ಬನ್ನಿ ಸ್ನೇಹಿತರೆ, ನೀವೆಲ್ಲ ಇಷ್ಟೊತ್ತು ಕಾತರದಿಂದ ನೋಡ್ತಿದ್ದಂತ ಈ ಧರ್ಮಿ ಏನ್ ತೋರಿಸ್ಬಿಡ್ತಾನೆ ನಮಗೆ ಇಲ್ಲಿ ಅಂತ ಬಹುಶಃ ನಿಮ್ಮಲ್ಲಿ ಕೆಲವರು ನೋಡಿರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. Most of you people have never seen this. ಇದು ನಾನು ಹೇಳ್ತಾ ಇರ್ತಕ್ಕಂಥ ಮಸೀದಿ ಯಾರು ಕಟ್ಸಿದ್ದಪ್ಪ ಅಂತ ಅಂದ್ರೆ 1414ರಿಂದ 1444ರವರೆಗೆ ವಿಜಯನಗರ ಸಾಮ್ರಾಜ್ಯವನ್ನು ಆಳದಂತ ಎರಡನೇ ದೇವರಾಯ ಕಟ್ಟಿಸಿದಂಥ ಮಸೀದಿ. ಯಾಕಪ್ಪ ಕಟ್ಟಿಸ್ದ, ಅವನಿಗೆ ಮಸೀದಿ ಕಟ್ಟಿಸುವಂಥದ್ದು ಏನಿತ್ತು ಅಂತ ಪಕ್ಕದಲ್ಲಿ ತೋರಿಸಿ. ಅಲ್ಲಿ ಒಂದು ಗುಂಬಜು ಸಹ ಇದೆ, ತೋರಿಸಿಪ್ಪ ಅಲ್ಲಿ. ಇವತ್ತು ನನ್ನ ಜೊತೆ ಇರೋರು ಬೆಂಗಳೂರಿನವರೇ ಆದಂಥ ನನ್ನ ಸ್ನೇಹಿತ ಆಲ್ಬರ್ಟ್ ಬೆಂಗಳೂರಿಂದ ನನ್ನ ಜೊತೆ ಇಲ್ಲಿವರೆಗೂ ಬಂದಿದ್ದಾರೆ. ಅವ್ರಿಗೊಂದು ಹೃತ್ಪೂರ್ವಕ ನಮನಗಳು ಆಲ್ಬರ್ಟ್ ಅವ್ರಿಗೆ. ಆಲ್ಬರ್ಟ್ ಅದನ್ನು ತೋರಿಸ್ತಾ ಇದ್ರೆ ಅಲ್ಲಿ ಒಂದು ಗುಂಬಜ್ ಸಹ ಇದೆ. ಇದು ಯಾಕೆ ಎರಡು ಇಲ್ಲಿ ಬಂತು ಅಂತ ಅಲ್ಲಿ ಒಳಗಡೆ ಇದಕ್ಕೊಂದು ಸಾಕ್ಷಿನೂ ಇದೆ, ಎರಡು ಸಾಕ್ಷಿ ಇದೆ. ಒಂದು ಸಾಕ್ಷಿ ಇಲ್ಲಿದೆ, ಇನ್ನೊಂದು ಸಾಕ್ಷಿ ನಿಮ್ಮ ಹತ್ರನೂ ಇರುತ್ತೆ. ಎರಡನ್ನೂ ನಾನು ಹೇಳ್ತೀನಿ, ಬನ್ನಿ ನಮ್ದು. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರೋ ದೇವಸ್ಥಾನದಾಗೆ ಹಾಗೆಯೇ ಕಾಣೋ ಮಸೀದಿ, ಒಂದು ದೇವಸ್ಥಾನನೇ ಮಸೀದಿ ಅಂದ್ಬಿಟ್ರೆ ಧರ್ಮಿ ಅಂತ ನೀವು ನನ್ನನ್ನೆಲ್ಲ ಬೈಕೋಬೇಡಿ. ಇದು ಮಸೀದಿನೇ, ಬನ್ನಿ ಇಲ್ಲಿ ತೋರಿಸಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಎಲ್ಲ ಮಸ್ಜಿದ್ದುಗಳಲ್ಲಿ ಕಾಣುವಂಥ ಪ್ರಾರ್ಥನೆ ಮಾಡುವಂಥ ಸ್ಥಳ ಮತ್ತು ದಿಕ್ಕು ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಇದಕ್ಕೇನಪ್ಪ ಸಾಕ್ಷಿ ಅಂತ ನೀವು ಕೇಳ್ತಿದ್ದೀರಾ. ಸಾಕ್ಷಿನೂ ತೋರಿಸ್ಬಿಟ್ಟು ಇದನ್ನ ಯಾಕೆ ಕಟ್ಟಿಸ್ತಾ ಎರಡನೇ ದೇವರಾಯ ಅಂತ ಹೇಳ್ತೀನಿ. ಬನ್ನಿ ಆಲ್ಬರ್ಟ್, ಇಲ್ಲಿ ತೋರಿಸ್ಬಿಡೋಣ. ಇಲ್ಲಿ ತೋರಿಸಿಪ್ಪ, ಇಲ್ಲಿ ತೋರಿಸಿ. ಇಲ್ಲಿ ಅಚ್ಚ ಕನ್ನಡದಲ್ಲಿ ಬರೆದಿದೆ, ಕಟ್ಟಿಗೆ ಅಹಮದ್ ಖಾನ್ ಈ ಇನ್ಚಾರ್ಜ್, ಈ ಮಸೀದಿ ಕಟ್ಟಿಸೋದಕ್ಕೆ ಇನ್ಚಾರ್ಜ್ ಅಂತ ಇಲ್ಲಿ ಬಹಳ ಸ್ಪಷ್ಟವಾಗಿ ಕನ್ನಡದಲ್ಲಿ ಬರೆದಿದೆ. ನೀವು ಈ ಕಡೆ ನೆಕ್ಸ್ಟ್ ಟೈಮ್ ಹಂಪಿಗೆ ಬಂದಾಗ ಕೃಷ್ಣದೇವರಾಯರ ಅರಮನೆನೋ ಹಜಾರ್ ರಾಮನೋ ಹಂಪಿ ವಿರೂಪಾಕ್ಷರನ್ನ ಎಲ್ಲರನ್ನೂ ಸೈಡ್ಗೆ ಇಟ್ಬಿಟ್ಟು ಮೊದಲು ಬಂದು ಇದನ್ನು ನೋಡಿ ನಿಜಾನ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಮುಸ್ಲಿಂ ಸೈನಿಕರ ತಂತ್ರಗಾರಿಕೆಯೇ ಬೇರೆ, ಮುಸ್ಲಿಂ ಸೈನಿಕರ ಬಳಿ ಇರತಕ್ಕಂಥ ಕುದುರೆಗಳ ತಂತ್ರಗಾರಿಕೆಯೇ ಬೇರೆ, ಅವರು ಕುದುರೆ ಓಡಿಸುವಂಥದ್ದು, ಯುದ್ಧ ಮಾಡುವಂಥ ಶೈಲಿಯೇ ಬೇರೆ, ಅವರ ಯುದ್ಧ ತಂತ್ರಗಳು ಬೇರೆ. ಹಾಗಾಗಿ ನಾವು ಆ ತಂತ್ರಗಳನ್ನು ನಾವು ಕಲಿತಿಲ್ಲದೆ ಇರೋದ್ರಿಂದ ನಾವು ಕೆಲವೊಮ್ಮೆ ಅವರಿಂದ ಸೋಲುಣ್ಬೇಕಾಗಿ ಬರ್ತಾ ಇದೆ ಅಂತಾನೆ. ಇವನು ಭಾಳ ಸಿಂಪಲ್ ಆಗಿ ಹೇಳ್ತಾನೆ, ಅವ್ರನ್ನೇ ಕರ್ಕೊಂಬಂದ್ಬಿಡೋಣ, ಇಲ್ಲಿ ನಾವು ಇಟ್ಕೊಂಡ್ಬಿಡೋಣ, ಮುಸ್ಲಿಂ ಸೈನಿಕರು ನಮ್ಮ ಜೊತೆ ಸೇರಿಸ್ಕೊಂಬಿಡೋಣ, ನಮ್ಮ ಜೊತೆ ಸೇರಿಸ್ಕೊಂಡು ನಮ್ಮ ಸೈನ್ಯವನ್ನು ಮತ್ತಷ್ಟು ತಾಂತ್ರಿಕವಾಗಿ, ಮತ್ತಷ್ಟು ಬುದ್ಧಿವಂತಿಕೆಯಿಂದ, ಮತ್ತಷ್ಟು ಶಕ್ತಿಯಿಂದ ನಾವು ಮೇಲಿಂದ ಮೇಲೆ ಬೇರೆ ಬೇರೆ ಯುದ್ಧಗಳನ್ನು ಮಾಡೋಣ, ನಾವು ಆರಾಮಾಗಿ ಗೆಲ್ಬೋದು ಅಂತ ಎಲ್ಲರೂ ಒಪ್ಕೋತಾರೆ. ಸೊ ಇವನು ಅಲ್ಲಿಂದ ನೆರೆಯ ಕಲಬುರಗಿಯಿಂದ ಮುಸ್ಲಿಂ ಸೈನಿಕರನ್ನು ಅವರ ಸೇನಾಧಿಪತಿಗಳ ಸಮೇತವಾಗಿ ಕರೆದಂಥ ಎರಡನೇ ದೇವರಾಯ ವಿಜಯನಗರದ ಈ ಭಾಗದಲ್ಲಿ, ಇವತ್ತು ನಾನು ನಿಂತಿರ್ತಕ್ಕಂಥ ಭಾಗದಲ್ಲಿ ಅವ್ರಿಗೊಂದು ಮಸೀದಿಯನ್ನು ಕಟ್ಟಿಸ್ಕೊಡ್ತಾನೆ. ಆ ಗುಂಬಜ್ ಕಟ್ಟಿಸ್ತಾನೆ, ಮಸೀದಿನೂ ಕಟ್ಟಿಸ್ತಾನೆ. ಸಿಂಗಾರದ ಹೆಬ್ಬಾಗಿಲಿನಿಂದ ಇನ್ನೊಂದು ಅದ್ರ ಡೋರ್ ಹೆಸರೇನು ಸರ್ ಎಲ್ಲಪ್ಪ ಅವರು? ಸಿಂಗಾರದ ಹೆಬ್ಬಾಗಿಲಿಂದ ಇನ್ನೊಂದು ಬಾಗಿಲ ಹೆಸರೇನು? ಹರಿಶಂಕರ ದೇವರ ದಿಡ್ಡಿ. ಸಿಂಗಾರದ ಹೆಬ್ಬಾಗಿಲಿನಿಂದ ಹರಿಶಂಕರ ದೇವರ ದಿಡ್ಡಿ, ಅಲ್ಲಿಂದ ಅಲ್ಲಿವರೆಗಿರ್ತಕ್ಕಂಥ ಅಷ್ಟೂ ಭೂಪ್ರದೇಶವನ್ನು ಕಲಬುರಗಿಯಿಂದ ಬಂದಂಥ ಮುಸ್ಲಿಂ ಸೈನಿಕರಿಗೆ ಮತ್ತು ಅವರ ಕುಟುಂಬಗಳಿಗೆ ಬಿಟ್ಟುಕೊಡ್ತಾನೆ. ಮುಸ್ಲಿಂ ಸೈನಿಕರು ತಮ್ಮ ಇಲ್ಲಿ ಬೆರೆತುಕೊಂಡು ಹಿಂದೂ ಸೈನಿಕರನ್ನೇ ಬೆರೆತು ತಂತ್ರಗಾರಿಕೆಯನ್ನು ವಿನಿಮಯ ಮಾಡಿಕೊಂಡು ಅವರ ಯುದ್ಧ ಮಾಡೋ ಶೈಲಿನ ಇವರು ಯುದ್ಧ ಮಾಡೋ ಶೈಲಿನ ಒಬ್ರಿಗೊಬ್ರು ಪರಸ್ಪರ ವಿನಿಮಯ ಮಾಡಿಕೊಂಡು ಮುಂಬರುವ ಯುದ್ಧಗಳಲ್ಲಿ ಅತ್ಯಂತ ಶಕ್ತಿಶಾಲಿಯಾಗಿ ಗೆಲ್ಲುವಂಥ ಒಂದು ಪ್ರಯತ್ನವನ್ನು ಜಾರಿ ಇರತಕ್ಕಂಥ ಕಾಲದಲ್ಲಿ ಅವ್ರಿಗೆ ಗೌರವ ಸಲ್ಲಿಸುವ ಸಲುವಾಗಿ ಈ ಇಮ್ಮಡಿ ದೇವರಾಯ, ಎರಡನೇ ದೇವರಾಯ ತನ್ನ ಸಿಂಹಾಸನದಷ್ಟೇ ಎತ್ತರವಾದಂಥ ಒಂದು ಪೀಠವನ್ನು ಇಟ್ಟು ಅದರ ಮೇಲೆ ಪವಿತ್ರವಾದ ಕುರಾನನ್ನು ಸಹ ತನ್ನ ಆಸ್ಥಾನದಲ್ಲಿ ಇಟ್ಕೊಂಡಿರ್ತಾನೆ.
ಎಷ್ಟು ಚೆನ್ನಾಗಿದೆ ನೋಡಿ ಸ್ಟೋರಿ. ಇದು ಬಹುಶಃ ನೀವು ನೋಡಿರ್ಲಿಕ್ಕಿಲ್ಲ. ನಾನು ಸಾಕ್ಷಿಯಾಗಿ ಒಂದು ಸಾಕ್ಷಿ ತೋರಿಸ್ಬಿಟ್ಟಿದ್ದೀನಿ, ಇನ್ನೊಂದು ಸಾಕ್ಷಿ ನೀವೆಲ್ಲ ಓದಿದ್ದೀರ ಅಂತ ಓದಿಲ್ದೇರೆ ಇವತ್ತೇ ತಗೊಂಡು ಹೋಗಿ. ಮರೆತು ಹೋದ ಮಹಾಸಾಮ್ರಾಜ್ಯ ವಿಜಯನಗರ ಸಿವೆಲ್ ಬರೆದಂಥ ಮಹಾನ್ ಭಾವ ಇದರಲ್ಲಿ ಬರೆದಿದ್ದಾನೆ. ಇದೆಲ್ಲ ಡೀಟೇಲ್ ಅದರಲ್ಲೇ ಬರೆದಿದ್ದಾನೆ. ನೀವು ಓದಿದ್ನ ಧನ್ಯತೆಯನ್ನು ಅನುಭವಿಸಿ. ಸಿಂಗಾರದ ಹೆಬ್ಬಾಗಿಲಿನಲ್ಲಿ ಇವತ್ತು ಸಹ ಮುಸ್ಲಿಂ ಸೈನಿಕರು ಕಾವಲು ಕಾಯ್ತಾ ಇರ್ತಕ್ಕಂಥ ಉಬ್ಬು ಶಿಲ್ಪವನ್ನು ನೀವು ಕಾಣ್ಬೋದು. ಮಸೀದಿನೆಲ್ಲ ನೋಡ್ಕೊಂಡ್ರಿ ಅಂತ ನೋಡಿದ್ದೀನಿ. ಮಸೀದಿಲಿ ನಿಮ್ಗೆ ನೋಡಿರೋ ವಿಶಾಲವಾದಂಥ ಅಂಗಳ ಮತ್ತು ಪೂಜೆ ಮಾಡ್ತಕ್ಕಂಥ, ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಜಾಗ. ಅಷ್ಟು ಬಿಟ್ರೆ ಮಸೀದಿ ಒಂದ್ಸಲಿ ತೋರಿಸಿ ಆಲ್ಬರ್ಟ್ ಎಲ್ಲ ಒಂದ್ಸಲಿ. 1442ರಲ್ಲಿ, ಟು ಬಿ ಪ್ರಿಸೈಸ್ 1442ರಲ್ಲಿ ಈ ಒಂದು ಕಾರ್ಯವನ್ನು ಇಮ್ಮಡಿ ದೇವರಾಯ ಕೈಗೊಳ್ತಾನೆ. ಹಾಗಾಗಿ ಇದು 1442ರಿಂದ ಇಲ್ಲಿವರೆಗೆ ಸರಿಸುಮಾರು 550ರಿಂದ 600 ವರ್ಷಗಳ ಹಿಂದಿನ ಕಟ್ಟಡವನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀವು ಈ ಕಡೆ ಬಂದಾಗ ಇದನ್ನು ನೋಡಲೇಬೇಕು. ಇದು ಎಲ್ಲಿದೆ ಅಂತ ನಾನು ನಿಮಗೆ ವಿಡಿಯೋ ಮುಗಿಸುವಾಗ ಕೊನೆಯಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಇದು ಬಾಕ್ಲು. ಈಗ ನಾನು ಇಲ್ಲಿ ನೋಡಿದ್ದೀರಲ್ಲ, ಇಲ್ಲೊಂದು ಪಿಲ್ಲರ್ ಇತ್ತು ಸ್ನೇಹಿತರೆ. ಈ ಪಿಲ್ಲರ್ನ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ನೀವು ನೆಕ್ಸ್ಟ್ ಟೈಮ್ ಬಂದಾಗ ಮ್ಯೂಸಿಯಮಲ್ಲಿ ನೋಡಿದ್ರೆ ಈ ಪಿಲ್ಲರ್ ಅಲ್ಲಿದೆ. ಸೊ ಒಂದೇ ಪಿಲ್ಲರ್ ಇಲ್ಲಿರೋದು. ಬನ್ನಿ ಆಲ್ಬರ್ಟ್, ಇಲ್ಲಿ ತೋರಿಸೋಣ ಅದನ್ನು. ಇದೊಂದು ಪಿಲ್ಲರ್ ಇದೆ ನೋಡಿ. ಈ ಪಿಲ್ಲರು ಆ ಪಿಲ್ಲರ್ಗೆ ಗೇಟ್ ಇಟ್ಕೊಂಡಿದ್ದು. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಮುಸ್ಲಿಂ ಸೈನಿಕ ಒಬ್ಬ ಕಾವಲು ಕಾಯ್ತಾ ಇರತಕ್ಕಂಥದ್ದು. ಅವನ ಕೈಲಿರತಕ್ಕಂಥ ಆಯುಧ ಬಹುಶಃ ಇದು ಚಂದ್ರಾಯುಧ ಇರ್ಬೋದು. ನಾನೊಂದ್ಸರಿ ಚಿತ್ರದುರ್ಗದಲ್ಲಿ ನಿಮ್ಮನ್ನ ಚಂದ್ರಾಯುಧ ತೋರಿಸಿದ್ದೆ. ಹೆಚ್ಚು ಕಡಿಮೆ ಅದೇ ಥರ ಇರೋವಂಥ ಚಂದ್ರಾಯುಧನ ಇವನು ಹಿಡ್ಕೊಂಡು ನಿಂತಿದ್ದಾನೆ. ಇವನು ಮುಸ್ಲಿಂ ಅನ್ನಕ್ಕೆ ಏನಪ್ಪ ಸಾಕ್ಷಿ ಧರ್ಮಿ ಅಂತ ನೀವು ಕೇಳ್ಬಿಡ್ತೀರಾ, ನಂಗೆ ಗೊತ್ತು ನೀವು ಕೇಳೇ ಕೇಳ್ತೀರಾ. ಇಲ್ಲಿ ತೋರಿಸಿಪ್ಪ, ದೂರದಿಂದನೇ ಕಾಣ್ಬೋದು ಇಬ್ಬರು ಮುಸ್ಲಿಂ ಸೈನಿಕರು ಇಲ್ಲಿ ನಿಂತಿರತಕ್ಕಂಥದ್ದು. ಅವರ ಸಾಂಪ್ರದಾಯಿಕ ಒಂದು ಗಡ್ಡವನ್ನು ನೀವು ನೋಡ್ತಾ ಇದ್ದೀರಾ. ಅದ್ಭುತವಾದಂಥ ಶಿಲ್ಪ ಕೆತ್ತನೆ. ಸೊ ಇದು ಇಲ್ಲಿ ನೀವು ತೋರಿಸಿ. ಈಗ ಇಲ್ಲಿ ಇದೇನಪ್ಪ ಅಂದ್ರೆ ಇದು ಎಂಟ್ರೆನ್ಸು. ಹೊರಗಡೆಯಿಂದ ಬಂದಾಗ ಈ ಬಾಗಿಲನ್ನ, ಸಾರಿ, ಈ ಬಾಗಿಲನ್ನ ಇಲ್ಲಿಂದ ಬಂದು ಈ ಬಾಗಿಲು ತೆಗಿತಾ ಇದ್ರು. ಇಲ್ಲಿ ತೋರಿಸಿಪ್ಪ ಆಲ್ಬರ್ಟ್, ಇಲ್ಲಿ ಇದು ಮುಖ್ಯ ದ್ವಾರ. ಆನೆಗಳು, ಕುದುರೆಗಳು, ಸೈನಿಕರು ತಂಡೋಪತಂಡವಾಗಿ ಬಂದಾಗ, ಜನ ತಂಡೋಪತಂಡವಾಗಿ ಬಂದಾಗ ಈ ಶೃಂಗಾರದ ಹೆಬ್ಬಾಗಿಲನ್ನ ತೆಗೆದು ಹೋಗ್ತಾ ಇದ್ರು ಅಂತ ಅನ್ಕೋತೀನಿ. ಆ ತೆಗೆದೇ ಇದ್ದಾಗ ಇಲ್ಲಿದೆ ಒಂದು ಸಣ್ಣ ಬಾಗಿಲು ಇಲ್ಲಿದೆ. ಬನ್ನಿ, ಇಲ್ಲಿದೆ, ಇಲ್ಲಿ ನೋಡ್ತಾ ಇದ್ದೀರಾ. ಬನ್ನಿ ಆಲ್ಬರ್ಟ್, ಇಲ್ಲಿ ಈ ಕಡೆಯಿಂದ ಬರ್ತಾ ಇದ್ರು ಒಬ್ರು ಇಬ್ರು ಅರಮನೆಯ ಉಳಿಗದವರು ಸೈನಿಕರು. ಅವರು ಹೋಗೋಂಥ ಒಂದು ಸಣ್ಣ ಒಂದು ಬಾಗಿಲು ಇಲ್ಲಿತ್ತು, ದೊಡ್ಡದಾದಂಥ ಹೆಬ್ಬಾಗಿಲು ಇಲ್ಲಿತ್ತು. ಅದೊಂದು ಪಿಲ್ಲರ್ ಮ್ಯೂಸಿಯಮಲ್ಲಿ ಇದೆ. ಆ ಮ್ಯೂಸಿಯಮಲ್ಲಿ ನೀವು ಅದನ್ನು ನೆಕ್ಸ್ಟ್ ಟೈಮ್ ನೀವು ಹೋದಾಗ ಮ್ಯೂಸಿಯಮಿಗೆ ನೀವು ನೋಡಿ. ಶೃಂಗಾರದ ಹೆಬ್ಬಾಗಿಲು ನೋಡಿದ್ರಿ, ಸೈನಿಕರನ್ನ ನೋಡಿದ್ರಿ. ಇನ್ನೊಂದು ಥ್ರಿಲ್ಲಿಂಗ್ ಪಾರ್ಟ್ ಇದೆ ಇಲ್ಲಿ. ಮುಸ್ಲಿಂ ಸೈನಿಕರು ಮತ್ತು ನಮ್ಮ ವಿಜಯನಗರದ ಸೈನಿಕರು ಇಬ್ಬರು ಕಲೆತು ಯುದ್ಧಾಭ್ಯಾಸ ಮಾಡ್ತಿದ್ದಂಥ ಜಾಗ, ಥ್ರಿಲ್ಲಿಂಗ್ ಜಾಗ. ಅದನ್ನು ತೋರಿಸ್ಬಿಡ್ತೀನಿ ಬನ್ನಿ.